ಕಾಡುಗಳ ನಮ್ಮ ಜೀವನಾಡಿ ಪ್ರಬಂಧ 7ನೇ ತರಗತಿ. ಪೀಠಿಕೆ. ಕಾಡಿನಲ್ಲಿ ನಾವು ಅಲ್ಲಿಗೆ ಪ್ರವಾಸಕ್ಕೆ ಹೋಗಬಹುದಾಗಿದೆ. ಕಾಡಿನ ಒಂದು ನೋಟ ನೋಡಲು ತುಂಬ ಚೆಂದ. ಅಲ್ಲಿನ ಗಿಡ ಮರಗಳು ತುಂಬ ಅಂದ ಚಂದವಾಗಿ ಬೆಳೆದು ಇರುತ್ತವೆ. ವಿಷಯ ವಿವರಣೆ. ನಮ್ಮ ಕಾಡುಗಳು ನಮ್ಮ ಜೀವನಾಡಿ, ನಮ್ಮೆಲ್ಲರ ಹೊಣೆ. ಪರಿಸರ ಬೆಳೆಸಿ, ನಾಡನ್ನು ಉಳಿಸಿ. ಕಾಡುಗಳಲ್ಲಿ ಪಕ್ಷಿಗಳು, ಪ್ರಾಣಿಗಳು ವಾಸಿಸುತ್ತವೆ. ಪ್ರಾಣಿಗಳೆಂದರೆ ಸಿಂಹ, ಆನೆ, ಹುಲಿ, ಚಿರತೆ, ನರಿ, ಮಂಗ, ಕಾಡುಕೋಣ, ಕರಡಿ, ಕಾಡು ಹಂದಿ, ಮುಳ್ಳಹಂದಿ, ಜಿಂಕೆ, ಜಿರಾಫೆ, ತೋಳ, ಜಿಂಕೆ, ಜಿರಾಫೆ, ತೋಳ ಇಂತಹ ಮುಂತಾದವುಗಳು. ಪಕ್ಷಿಗಳೆಂದರೆ ನವಿಲು, ಕೊಕ್ಕರೆ, ಗುಬ್ಬಚ್ಚಿ, ಮೈನಾಗುಬ್ಬಿ, ನೀಲಕಂಠ, ಗಿಳಿ, ರಣಹದ್ದು, ಹದ್ದು ಇನ್ನು ಇತ್ಯಾದಿ. ಗಿಡ ಮರಗಳೆಂದರೆ ಅಶೋಕ ಮರ, ಮಾವಿನ ಮರ, ಬೇವು ಮರ, ಬಿದಿರು, ಬುರುಗು, ಶ್ರೀಶಾಮ, ಪಲಾಶ, ಸಾಗುವಾನಿ, ಅಂಜೂರ, ಕಂಗಾಲಿ, ನೆಲ್ಲಿ, ತೇಗು, ಕಂಜುವಾಳ ಗಿಡಗಳು, ಪೊದೆಗಳು, ಬಳ್ಳಿಗಳು, ಕಾಡಿನ ಇನ್ನೂ ಇತ್ಯಾದಿಗಳು. ನನ್ನ ಅಭಿಪ್ರಾಯ, ಕಾಡು ನೋಡಲು ತುಂಬ ಚೆನ್ನಾಗಿದೆ. ಗಿಡ ಒಳಭಾಗವನ್ನು ಸಾಕಷ್ಟು ಕತ್ತಲನ್ನಾಗಿ ಮಾಡುತ್ತದೆ. ಕಾಡಿನ ನೆಲ ಮತ್ತು ಮರಗಳು ಬೇರೆ ಬೇರೆ ರೀತಿಯ ಬಳ್ಳಿಗಳಿಂದ ಆವರಿಸಲ್ಪಟ್ಟಿದ್ದವು. ಕಾಡಿನ ಮೇಲೆ ತುಂಬ ಎತ್ತರದ ಸ್ಥಳವೊಂದಕ್ಕೆ ಹೋದಾಗ ನೆಲವೇ ಕಾಣುತ್ತಿರಲಿಲ್ಲ. ವಿವಿಧ ಮರಗಳು ಮೇಲ್ಭಾಗಗಳು ನೆಲದ ಮೇಲೆ ಹಸಿರು ಛಾವಣಿ ನಿರ್ಮಿಸಿದಂತೆ ಕಾಣುತ್ತದೆ, ಉಲ್ಲಾಸಗೊಳಿಸುತ್ತದೆ. ನಮಗೆ ಎಲ್ಲರಿಗೂ, ನನಗೂ ತುಂಬ ಸಂತೋಷವಾಗುತ್ತದೆ.
ಕಟ್ ಮಾಡ್ಬೇಕು.
ಕಾಡಿನ ಬಗ್ಗೆ ಅಂಶಗಳು. ಕಾಡಿನ ಒಂದು ನೋಟ, ಕಾಡಿನ ಪ್ರಾಣಿ, ಕಾಡಿನ ಕಾಡು ಪ್ರಾಣಿಗಳು ಆವಾಸವಾಗಿ ಕಾಡು, ಕಾಡಿನ ಉತ್ಪಾದನೆಗಳು, ಕಾಡು ಮರಗಳ ಕಿರಿದಾಟ ಆಕಾರಗಳು, ಕಾಡಿನಲ್ಲಿ ಮೇಲ್ಛಾವಣಿ ಮತ್ತು ಕೆಸ್ತರಗಳು, ಕಾಡಿನ ನೆಲ, ಕಾಡಿನಲ್ಲಿ ಸಸ್ಯ ಮತ್ತು ಮಣ್ಣು ವಿಘಟಕ ಪರಸ್ಪರ ಸಂಬಂಧ, ಆಕ್ಸಿಜನ್ ಮತ್ತು ಕಾರ್ಬನ್ ಡೈಆಕ್ಸೈಡ್ ಸಮತೋಲನ, ಕಾಡಿನಲ್ಲಿ ಜಿಂಕೆ, ಗೋಡೆಯ ಮೇಲೆ ಸಸಿ, ಮಳೆ ನೀರು ಮರಗಳಿಂದ ತೂಗುಟ್ಟುವುದು ಮತ್ತು ನೆಲದೊಳಗೆ ಹಿಂಗುವುದು. ಕಾಡಿನ ಹಲವು ಘಟಕಗಳು ಪರಸ್ಪರ ಅವಲಂಬಿಸಿದೆ. ಲೈಕ್ ಮಾಡಿರಿ, ಶೇರ್ ಮಾಡಿರಿ.
ಬರ್ದವ್ರು.
ಬರೆದವರು ಸೌಮ್ಯ ಶರಣಪ್ಪ ಕಮತರ್. ವರ್ಗ 7ನೇ ತರಗತಿ, ಶಾಲೆ ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆ, ಹರಿಜನ ಕಾಲೋನಿ, ಹುನಗುಂದ. ವಿಷಯ ಕಾಡಿನ ಬಗ್ಗೆ ಪ್ರಬಂಧ.